ಎಲ್ರಿಗೂ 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 ನಮಸ್ಕಾರ ಇದು ನಮ್ಮ ಸುಬ್ಬಣ್ಣ ಇಲ್ಲೇ ಇದ್ದಾರೆ ಸುಬ್ಬಣ್ಣ ಸುಟ್ಟಿದ್ರು ಯಾರು ಯಾರು ಟೆಕ್ನಿ ಯಾರು ಇಂಜಿನಿಯರ್ ಇದ್ದಾರೆ ಅವರು ಅವರು ನನಗೆ ಇದೆಲ್ಲ ಮಾಡಿ ತಗಲಾಕಿದ್ರು ಈ ರಾಜ್ಕುಮಾರ್ ಅಸ್ಕಿನ ಅವ್ರ ಕತೆಗಳು ಕೆಲ ಬಿಟ್ಟಿದ್ದಾರೆ ಅವರು ಕತೆ ಚೆನ್ನಾಗಿದೆ ಕಣೋ ಯಾರು ರಂಗಾಯಣ್ಣು ಏ ಅವ್ರ ಕತೆ ವೀಕ್ನೆಸ್ ಕತೆ ಹೇಳೋ ಒಪ್ಕೋತಾರ ಹೋಗುವಂತ ನನಗೆ ನನಗೆ ಕತೆ ಹೇಳಿದ್ರು ನಾನು ಒಪ್ಕೊಂಡೆ ನಾನು ಅಪ್ಪನ ಹತ್ರ ಇರೋದೇ ಡೇಟ್ಗಳಪ್ಪ ಅದು ಬಿಟ್ಟು ನಾನು ಏನಿಲ್ಲ ಕೊಡಕ್ಕೆ ಡೇಟ್ ಕೊಡ್ತೀನಿ ಅಂತ ಹೇಳಿದೆ ಮಿಕ್ಕಿದೆಲ್ಲ ಅವರೇ ಊಹಿಸ್ಕೊಂಡೆ ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂತದಪ್ಪ ನಮ್ಮ ಕೆ ಆರ್ ನಗರದಲ್ಲಿ ಆಯ್ತು ಲೊಕೇಶನ್ ಗೊತ್ತಕ್ಷಣ ನನಗೆ ಭಾಳ ಸಂತೋಷ ಆಯ್ತು ನನಗೇನು ಕತೆ ಹೇಳಿದ್ರಲ್ಲ ಅದನ್ನ ಫಸ್ಟು ಅಲ್ಲಿ ನನಗೆ ಅದು ಗೋಚರವಾಯ್ತು ಅದಾದ್ಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದ್ರೆ ವಿದ್ಯೆ ಬರೀ ಕಲ್ತ್ಕೊಳ್ಳೋದು ಒಂದೇ ಎಲ್ಲ ಈ ಜನಪದ್ರಿಗೆ ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ಈ ವಚನ ಹೆಂಗೆ ನಮ್ಗೆ ಬಂತು ಬಾಯಿಂದ ಬಾಯಿಗೆ ಈ ಜನಪದ್ರು ಅದ್ರ ಸಮ ಅದ್ರ ಸಮವಾಗೆ ಬಂದ್ಬಿಟ್ಟಿದ್ದಾರೆ ಅಂದರೆ ಯಾರಿಗೋ ಒಬ್ರಿಗೆ ಕಲಸು ಅದನ್ನ ತಾನು ಕಲ್ತಿರೋದನ್ನ ಯಾವುದೇ ತರದ ಸ್ವಾರ್ಥ ಇಲ್ಲದೆ ಇನ್ನೊಬ್ರಿಗೆ ಕಲಿಸ್ಬಿಡ್ಬೇಕು ಅನ್ನೋದೊಂದು ಧಾವಂತ ಅಯ್ಯೋ ಹೋಗ್ಬಿಡ್ತಲ್ಲ ಇದು ನಾನು ಯಾರಿಗನ್ನು ಕಲಿಸ್ಬಿಡ್ಬೇಕು ಅಂತ ಆ ಥರದೊಂದು ಪಾತ್ರ ನನಗೆ ಹೇಳ್ದೆ ನಾನು ಭಾಳ ಖುಷಿ ಆಯ್ತಾ ಚೆನ್ನಾಗಿದೆ ಮಾಡೋಣ ಅದೊಂದು ಧಾವಂತ ವಿದ್ಯೆ ಅಂತಂದರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ ಎಲ್ಲವೂ ವಿದ್ಯೆನೆ ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ ನಮ್ಗೆ ಮನಸ್ಥಿತಿ ಇದ್ರೆ ಆ ಥರದ್ದೊಂದು ಪಾತ್ರ ಇವ್ರು ಮಾಡಿದಾಗ ಈ ನನ್ನ ಪಾಪ ನನ್ನ ಮಮ್ಮಗ ಇಲ್ಲಿದ್ದ ಇದ್ನಪ್ಪ ಬಂದು ಅವ್ನ ನೆಂತ್ಕೊಳ್ಳಿ ಹೇಳ್ತೀನಿ ನೋಡ್ರಿ ಆ ಶೂಟಿಂಗ ನನ್ನ ಮಮ್ಮಗ ಇವಾಗ ನನ್ನ ತಮ್ಮ ಅವನೇ ತಿರ್ಗ ತಿರ್ಕೋ ಕಡೆಗೆ ನೋಡೋಣ ಹೇಳ್ತೀನಿ ನೋಡ್ರಿ ಒಂಟಾಯ್ತು ಅಲ್ಲಿಂದ ಐದ್ನಪ್ಪ ಅಲ್ಲೆಲ್ಲ ನೋಡಿ ಮಂದಿ ನಾನಲ್ಲ ತಾತ ತಾತ ಅಂತಿದ್ದ ಇವ ಈ ತಾತ ಅಂದ್ರೆ ಬಸ್ ಬಿಡ್ತೀನಿ ಹಂಗೆ ಅಷ್ಟೇ ಇವಾಗ ನಿಮ್ ತಮ್ಮಂತರ ಆಗವನ ಇವಾಗ ಟೈಮ್ ಲೆಕ್ಕ ಹಾಕೊಳ್ಳಿ ಎರಡ್ ಸಾವಿರದ ಕರೋನಾ ಇದ್ ನಿಮ್ ಮುಂದೆ ಆಗಿತ್ತೇನಲ್ಲ ಅಯ್ಯೋ ಕರೆಕ್ಟ್ ಅದ್ರದ್ ಕತೆ ಹತ್ತೊಂಬತ್ತೆ ಹತ್ತೊಂಬತ್ತೆ ಹೌದು ನನಗೆ ಈ ಪಾಪ ನಮ್ಗೆ ರಾಜ್ಕುಮಾರ್ ಸ್ಕೀನ ಹೊಸಬ್ರೆ ನಮ್ ವಯಸ್ಸಳವರು ಹೊಸಬ್ರೆ ರಂಗ ಓಕೆ ನಾವೆಲ್ಲ ರಂಗದವ್ರೆ ಇದಕ್ಕೆ ಸಮುದ್ರ ಅಂತ ಯೋಚನೆ ಬಂತಲ್ಲ ಇವ್ರಿಗೆ ಪುನೀತ್ ಸಾರ್ದು ಅದನ್ನು ಈ ಸಮುದ್ರ ಹೆಂಗೆ ಸೇರಿಸೋದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಬೇಕಾದ್ರೆ ಒಂದು ಸಣ್ಣದಾಗ ಹೇಳ್ಬೋದು ಅಂತಂದರೆ ಅಪ್ಪ ಸರ್ ಒಂದು ಸರ್ ನನಗೆ ಫೋನ್ ಮಾಡಿದ್ರು ಅವಾಗೇನು ಜೇಮ್ಸ್ ಶೂಟಿಂಗಲ್ಲಿದ್ದೆ ಅದು ಮೋಸ್ಟ್ಲಿ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರೋ ಇರಬೇಕು ಯಾವುದೋ ಹೋಗ್ತಿದ್ದೆ ಇಪ್ಪತ್ತಾರು ಹಾಂ ಹೌದು ಇಪ್ಪತ್ತಾರು ಎಲ್ಲ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವೋ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರು ಒಪ್ಪಿಸಿ ಎಲ್ಲ ಹೇಳಿ ಇದು ಈ ಥರದೊಂದು ಇದೇ ಅದೇ ನೀವೇ ಚೆನ್ನಾಗಿರುತ್ತೆ ಅಂತ ಅಪ್ಪು ಸರಿ ಸಿನಿಮಾ ನೋಡಿದಾರೆ ಅವ್ರ ಆಶೀರ್ವಾದ ನಿಜವ್ನು ಫಸ್ಟ್ ನನಗೆ ಅದೇ ನೋಡಿದ ನೋಡಿ ನನಗೆ ಸರ್ ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿದೆ ಮಕ್ಕಳ ಸಿನ್ಮಾ ದೊಡ್ಡ ದೊಡ್ಡವ್ರ ಸಿನ್ಮಾನೋ ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದ್ರೆ ಆಮೇಲೆ ನನ್ಗೆ ಏನು ನಮ್ದು ಏನು ಹೇಳಿ ಅಂತಂದ್ರು ಈ ಒಂದು ಶಿಕ್ಷಣದ್ದು ಎಲ್ಲಾರು ಮಕ್ಕಳೆಲ್ಲ ಕಲಿಬೇಕು ಅದನ್ನ ಬಿಡಬೇಡಿ ಜಗತ್ ಏನು ಏನ್ ಬೇಕಾದ್ರೆ ಕಲಿಬೋದು ಆಸ್ತಿ ಕದಿಬೋದು ಅಂತಸ್ತು ಕದ್ಬಿಡ್ಬೋದು ಬಟ್ಟೆ ಕದಿಬೋದು ವಜ್ರ ಇದು ಎಲ್ಲ ವಿದ್ಯೆ ಮಾತ್ರ ಯಾರೂ ಕದಿಯೋಕ್ಕಾಗಲ್ಲ ಅದು ನಿಮ್ಮ ನಿಮ್ಮಗೆ ಸದಾ ಇಲ್ಲಿ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೊಂದು ಅವನು ಯಾವುದೋ ಒಂದು ಹೊಂದಿರ್ತಾನೆ ಏ ನೀನು ಕಾರ್ ಕೊಡ್ತೀನಿ ನಿನ್ನ ಕಾರ್ ಕೊಡ್ಬೇಕು ಅಂತಂದ್ರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತಂದ್ರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ ಈ ಒಂದು ಉದ್ದೇಶ ಬೇರೆ ಆಗಿರುತ್ತೆ ನಮ್ಮ ತಹತನ ಕಾಣೋ ಕಾರಲ್ಲಿ ಕುಣಿಸ್ಕೊಂಡು ಹೋಗ್ಬೇಕು ಅಂತ ಅದು ಬೇರೆ ಥರ ಆಗುತ್ತೆ ಕುಣಿಸ್ಕೊಂಡು ಹೋಗ್ತಾನೆ ಅದು ನಾನು ಇಲ್ಲಿ ಹೇಳಲ್ಲ ಹೆಂಗೆ ಕುಣಿಸ್ಕೊಂಡು ಹೋಗ್ತಾನೆ ಎಂತ ಕಾಗಲ್ಲಿ ಕುಣಿಸ್ಕೊಂಡು ಹೋಗ್ತಾನೆ ನನಗೆ ಮೆರವಣಿಗೆ ಮಾಡಿಸ್ತಾನ ನನಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು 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 ಒಂದು ರೀತಿ ಒಳ್ಳೆ ಮೆರವಣಿಗೆನ ಅದು ಆ ಥರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ ಅದಂತ ಕಾಡುವಂಥ ಒಂದು ಮೆರವಣಿಗೆ ಅದನ್ನ ಅದನ್ನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗ ಹೌದಾ ಒಂದು ಸರಿ ಆಯ್ತು ನಾನು ನನಗೆ ಭರತ್ ಅವರು ನನಗೆ ಕಳ್ಸಿ ಕೊಟ್ರು ಅಂತ ಹೇಳಿ ಭರತ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬ ಥ್ಯಾಂಕ್ ಯು ಯಾಕಂದರೆ ಅವಳು ತುಂಬ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ನೋಡಿ ಇಪ್ಪತ್ತು ತಾರೀಕು ಮಾತಾಡಿ ಇಪ್ಪತ್ತೊಂಬತ್ತಕ್ಕೆ ಹಂಗೆ ಆಗುತ್ತೆ ನಾನು ಸರ್ ಐದನೇ ತಾರೀಕು ನಾಲ್ಕನೇ ತಾರೀಕು ಮಾಡ್ತೀನಿ ಅಂತ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂತ ಅಂದ್ಕೊಂಡ್ವಿ ಕೊನೆಗೂ ಆ ಸಮುದ್ರ ನಮ್ಮ ಜೊತೆ ಸೇರಲಿಲ್ಲ ಇನ್ನೊಂದು ಅದೇ ಅವ್ರ ಮನೇ ಒಂಥರ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ರಾಘಣ್ಣವ್ರು ಪಾತ್ರ ಮತ್ತೆ ಚೇಂಜ್ ಮಾಡ್ಕೊಂಡ್ರು ಯಾಕಂದ್ರೆ ರಾಘಣ್ಣವ್ರಿಗೆ ಮತ್ತೆ ಬೇರೆ ಥರ ಏನು ಮಾಡಬೇಕು ಚೇಂಜ್ ಮಾಡ್ಕೊಂಡ್ರು ಹೇಳಿದ್ರು ಇನ್ನೊಂದು ಸಮುದ್ರ ಸೇರ್ಕೊಂಡು ಅಥವಾ ಶಿವಣ್ಣ ಮಾಡಬೇಕು ಅಂತಿದ್ರು ಯಾವ್ದಾದ್ರು ಈ ರಂಗ ಸಮುದ್ರಕ್ಕೆ ಅದು ಸೇರ್ಕೊಂಡಿದ್ದ ನನಗೆ ಇನ್ನೂ ಭಾಳ ಖುಷಿ ಆಯ್ತು ಸರ್ ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ ನನಗೆ ದೇವರೇ ಹೇಳ್ತೀನಿ ಕೇಳಿ ಅವ್ರ ಕಥೆಯೊಳದ್ಮೇಲೆ ಎನ್ನಿಂದ ತೊಗೊತ್ತೋ ಎನ್ನಿನ್ ತೊಗೋತೋ ಅಂತ ಇತ್ತು ಅಂತೇಳಿ ನಾನು ಅವತ್ತೆ ಹೇಳಿದೆ ಪಾಪ ಅವ್ರು ಏನೋ ಬಜೆಟ್ಗೆ ಬಂದು ಮಾಡ್ತೀವಿ ಅಂತಂದ್ರು ಇದಾಗಲ್ಲ ಈ ಜನಪದ ಗೆನ್ಪಾದ ಅನ್ಕೊಂತ ಕೂತಿದ್ದೀರಾ ಅದು ಅಷ್ಟು ಸುಮ್ನೆ ಸರ್ಕಾರದ ಜಾಸ್ತಿ ಕೆಲಸ ಮಾಡಿದೀರ ದಸರಾಕ್ ಬಂದು ಕಲಾವಿದ್ರಲ್ಲ ಹಂಗ ಆಗಲ್ಲ ಅಂತ ಹೇಳ್ದೆ ಈ ದಸರಾಗ್ ಬರ್ತಾರಲ್ಲ ಈ ಜನಪದ ಕಲಾವಿದ್ರದ್ದು ಆತರದ್ದು ಹೋಗಿ ಬಾ ಹೋಗ್ರಿ ಹೋಗ್ರಿ ಬತ್ತಿ ಹೋಗ್ರಿ ಬತ್ತಿ ಹೋಗ್ರಿ ಹೋಗ್ರಿ ಅವ್ರು ಟೀಟಿ ಹತ್ಕೊಂಡು ಬಂದು ಹೋಗಿರ್ತಾರೆ ಹಂಗ ಆಗಲ್ಲ ಅಂತಂದ್ರು ಅವರು ಇವರು ಮಾಡ್ಕೊಂಡು ಐದು ಲಕ್ಷ ಜನ ಇರೋ ಜಾಗಕ್ಕೆ ಅದೇ ಎಂಥ ಎಂಥ ಜತ್ತು ಜತ್ತಲ್ಲ ಉಳಿ ಜತ್ತು ಊರೇ ಚೆನ್ನಾಗಿದೆ ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂಥ ಜಾಗ ಕನ್ನಡಿಗರು ದೇವಸ್ಥಾನ ಆ ಪುಷಾರಪ್ಪನವರು ಅವರು ಇವರು ಎಲ್ಲ ಅಲ್ಲಿಯವ್ರು ನನಗೆ ಫಸ್ಟ್ ಫಸ್ಟ್ಗೆ ಮೇಲೆ ಸಿಟ್ಟು ಬಂದ್ಬಿಟ್ಟು ನನಗೆ ಅವನು ಯಾಕೆ ಹೊಸದೇ ಹೋಗ್ತೀವಿ ನಾವು ಅಲ್ಲಿ ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ ಏನ್ ಮಾಡುದು ನಾನು ಸ್ವಲ್ಪ ಸಂಪತ್ತಿ ಇಬ್ರು ಕೂತಿದ್ವಿ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಅಂದ್ಕೊಂಡ್ರು ಆಗಲ್ಲ ಸುಮ್ನೆಪಟ್ಟು ಸುಮ್ನೆ ಕೂತಿದ್ವಿ ಅತ್ತಾಯ್ತು ಹನ್ನೊಂದಾಯ್ತು ಹನ್ನೇ ಆಯ್ತು ನಾವ್ ಏನ್ ಏನು ಏನ್ ಅಂತ ಏ ಬನ್ನಿ ಬನ್ನಿ ನಡ್ಕೊಂಗ್ ಬನ್ನಿ ಅಂತ ಹೇಳ್ಬೋದು ನಾನು ಸಂಪತ್ತು ಒಂದು ಎರಡು ಕಿಲೋಮೀಟ್ರ್ ಬರೀ ಆಯ್ಕಲ್ಲ ನಡ್ಕೋಣ ಅವ್ರು ನೋಡಿದ್ ಮಾಸ್ಟ್ರೆ ನಿಮ್ಗೆ ಏನ್ ಮಾಸ್ಟರ್ ಬುದೀ ನಿಮ್ಗೆ ಸಿನಿಮಾಗತ್ತ ಮಾಸ್ಟ್ರೇ ಅಂತ ಬಟ್ ಅವ್ರು ನಾಲ್ಕು ಮೂರ್ ದಿವಸ ಅಂದಿದ್ದು ನಾಲ್ಕೈದು ದಿವಸ ಆಯ್ತು ಅದನ್ನ ಆ ಜನರು ಎಂತ ಒಳ್ಳೆ ಜನರು ಸರ್ ಏನ್ ಕೈಂಟು ಸರ್ ಎಲ್ಲ ಉತ್ತರ ಕರ್ನಾಟಕದವ್ರ ಸುತ್ತು ಬಂದು ನಿಂತ್ಕೊಳ್ಳೋರು ನಮ್ ಜೊತೆ ಭಂಡಾರ ಚೆಲ್ಲ ಅವರು ಕೆಟ್ಟದ ಒಂದ್ಸರ್ ಅಂದ್ರೆ ಅವ್ರ ಒಂಥರ ನಮಗ್ ಜೋಶ್ ಬರಂಗ್ ಅವ್ರೂ ಬಿಡೋರು ಸರಿ ಎಲ್ಲ ಸರಿ ನಮ್ಗೆ ಕೂಗಿ ಅದು ಅದೆಲ್ಲ ಹಾಗೆ ನಿಜವಾಗ್ಲೂ ಅವ್ರಿಗೆಲ್ಲಾರು ಆ ಬಿಜಾಪುರ ಅಜತ್ನವ್ರಿಗೆ ಎಲ್ಲರಿಗೂ ಕೈ ಮುಗಿಬೇಕು ನಿಜವಾಗ್ಲೂ ಮಾಸ್ಟರ್ ನೀವು ರಿಯಲಿ ರಿಯಲಿ ಗ್ರೇಟು ಅವ್ರಂತ ಅವ್ರೆಲ್ಲ ಸೇರಿ ಒಂದು ಮೂವತ್ನಾಲ್ಕು ಜನ ಇದ್ದರು ಹಂಗಾಗಿ ಆ ನಾವು ಮುಗಿಸ್ಕೊಂಡು ಬಂದ್ವಿ ಎಲ್ಲ ನೋಡಿದ್ರಿ ಇಷ್ಟಪಟ್ಟಿದ್ದೀರಿ ಅನ್ಕೋತೀವಿ ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ ಮೊದಲನೇ ಸಿನಿಮಾ ಹೊಯ್ಸಳ ಸರ್ ನಿಮ್ಮ ಹೆಸ್ರೆ ಐಸಳುಬಿಡಿ ನೂರಾರು ಪಿಕ್ಚರ್ ಮಾಡಿ ಒಳ್ಳೇದಾಗ್ಲಿ ಇನ್ನ ಇನ್ನು ಒಂಥರ ಡಿ ಕರ್ನಾಟಕವೇ ಸೇರಿದೆ ಮಂಗಳೂರು ಗದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ಮಂಗಳೂರಿಂದ ನೋಡಿ ಯಾವುದೋ ಮಂಗಳೂರು ಅಂತ ಮಂಗ್ಳೂರೇ ಬಂದೆ ರಾಮರ ವರಾಹ ರೂಪ ಅಂದ್ಬಿಟ್ಟು ನಮ್ಗೇನೋ ಕೊನೆ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟ್ರಿಗೆ ಬಂದಿದ್ದಾರೆ ಹಂಗೆ ಮುಂದೆ ಓ ಟಿ ಟಿಯವರು ಮತ್ತೆ ಇಂಥದ್ದಪ್ಪ ಇನ್ನೊಂದು ಡಿ ಟಿ ಸಿ ಕೈ ಎತ್ಬಿಟ್ಟವ್ರೆ ಕನ್ನಡ ಸಿನಿಮಾಗಳಿಗೆ ಆದ್ಯಾ ಮುಂಚಾರಪ್ಪ ಇನ್ನೂ ಅರ್ಥ ಆಯ್ತಿಲ್ಲ ಓ ಟಿ ಟಿಲಿ ಎಲ್ಲ ನೋಡ್ರೆ ಒಳ್ಳೆ ಸಿನಿಮಾ ಬರ್ತಾವ ಕ್ಯಾಟ್ ಸಿಮಾ ಸುಮಾ ಬತ್ತ ಬೇಜಾನ್ ಬತ್ತಾವಪ್ಪ ಅವನು ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೊಂಡು ಗೊತ್ತಾರೋ ಗೊತ್ತಿಲ್ಲ ಕೊನೆಗೂ ನಾವೆಲ್ಲನೂ ಹಳೆ ಕಾಲದವ್ರ ಥರ ಪ್ರೇಕ್ಷಕರ ಮುಂದೆನೇ ಬಂದಿದ್ದೀವಿ ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು ನೀವೇ ನೋಡಬೇಕು ಅಣ್ಣ ನೀವು ಹಿಂದಿರೋರು ಊಟೂಬ್ನವರು ಊನಪ್ಪ ನೀವೇನೋ ಮಾಡ್ರಪ್ಪ ಸೊಮ್ ಸೊಮ್ಮಿ ಮಾಡ್ಕೊಂಡೋಗಿ ಸುಮ್ಮನೆ ಯಾಕೆ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಆಗ್ಬಿಡಿ ಬಿಡಿ ಏನೋ ಮಾಡ್ರಪ್ಪ ನೀವನೋ ಮಾಡಿ ಅದಕ್ಕೆ ತುಂಬ ಕನ್ನಡವಾಗಿ ನಾನು ಊಟ ಅಂತಿದ್ದೆ ಇವು ಹೇಳಲ್ಲ ನಾನು ಹೂವನೇ ಹೇಳೋದು ಹೂವಾಗ್ರಿ ಅಂತ ಯಾರಕ್ಕೆ ಇವಾಗ ಅಂತ ಬಂದು ಮಾಡಿ ಏಕೆಂದರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು ನಮ್ಗೆ ಇಲ್ಲ ಅದು ಯಾಕೋ ಗೊತ್ತಿಲ್ಲ ಎಲ್ಲರಿಗೂ ಬಂತು ಮಾರ್ಕೆಟು ಇದೇನೋ ಓ ಟಿ ಟಿ ಬರುತ್ತಲ್ಲ ಬಂತು ನಮ್ಮ ಕರ್ನಾಟಕಕ್ಕೆ ಬರುತ್ತೆ ಅಂದ್ರೂ ಹಂಗೆ ಮುಂಚ್ಕೊಂಬಿಡೋದು ನಮ್ಮ ಮೇಲೆ ಅವರು ಆ ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಮೇಲೆ ಇನ್ನು ಇವರು ಮುಂಚ್ಕೊಂಬಿಟ್ಟವ್ರು ಯಾರು ನಿಮ್ಮ ಟಿ ವಿ ಅವರು ಮುಂಚ್ಕೊಳ್ಳಿ ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವರುಗಳು ಅಂದರು ಈ ದೇವರುಗಳು ಯಾವತ್ತೂ ನ್ಯಾಯ ಮಾಡಲ್ಲ ನ್ಯಾಯದಲ್ಲಿ ನ್ಯಾಯ ಅಂಬೋದು ಕರ್ಗಸವಿದ್ದಂತೆ ಹೋಗುತ್ತಲೂ ಕೈಯ್ಯೋದು ಗುರುತು ಬೇಯುವುದು ಹಂಗಿರ್ತಾರ ಒಳ್ಳೆ ಸಿನಿಮಾ ನೀವು ಗೆಲ್ಸ್ತೀರ ಹಂಗೆ ನಿಜವಾಗ್ಲೂ ಚೆನ್ನಾಗಿರೋ ಸಿನಿಮಾಗಳನ್ನ ಗೆಲ್ಸಿ ಹೌದಾ ನಮ್ಮ ಬೇರೆ ಬೇರೆ ಸಿನಿಮಾ ಮಾಡಿದ್ದೆ ಅಲ್ಲಿ ಏನೇನೋ ಸ್ಟೆಪ್ಗಳು ಡೊಳ್ಳು ಸರ್ ಅದು ಬೇರೆ ಅದು ಒರಿಜಿನಲ್ ಡೋಲ್ ಕೊಟ್ಬಿಡೋರೆ ನನಗೆ ಮಲ್ಲ ಎಲ್ ತ್ರೀ ಎಲ್ ಫೋರ್ ಪ್ರಾಬ್ಲಮ್ ಹಂಗಾಗಿ ಹಿಂದ್ ಕುಡಿಯೋದು ಹಿಂಗಾಗ್ಬಿಡೋದು ನನಗೆ ಟೈ ಅಂದ್ಬಿಟ್ಟು ತಿರ್ಗಿ ಅದ್ ಬಿಚ್ಚಿ ಏನೋ ಮಾಡಿ ರಾಜ್ಕುಮಾರ್ ಮೇಲೆ ಸಿಟ್ಟು ಏನ್ ಯಾರ ಮೇಲೆ ಸಿಟ್ ಮಾಡ್ಕೊಳ್ಳಿ ಹಂಗ ತಿರ್ಗಿ ಅವ್ರ ಮಾಡಿ ಸಮಾಧಾನ ಮಾಡೋದು ನನ್ಗೆ ಅವ್ರು ನೋಡಿದ ತಕ್ಷಣ ಅಲ್ಲ ಸ್ಟೇ ಮಾಡಿದ ಹೆಂಗ ಮಾಡ್ತೀರಾ ಬಿಡ್ಬೇಕಲ್ಲ ಅವರು ಹಿಂದ್ಗಡೆ ಅವ್ರು ಡಾನ್ಸಸ್ ಬೇರೆ ಮೂವತ್ತ್ ಜನಕ್ಕೆ ಆಗ ಬಂದ ಮೂವತ್ತೋ ಸರ್ ಮಿಸ್ ಹೊಡಿತಿದೆ ಮಿಸ್ ಹೊಡಿತಿದೆ ಅಂತೆ ನಂಗೆ ಎಲ್ ಫ್ರೀ ಎಲ್ ಫ್ರೋ ಮಿಸ್ ಹೊಡಿತಿದೆಪಾ ಹಂಗಾಯ್ತು ಏನೋ ಬಿಡ್ಲಿಲ್ಲ ಮಾಸ್ಟರ್ ಇಲ್ಲೆಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವರೇ ನಾನು ಫಸ್ಟ್ ತುಂಬಾ ಮೊದ್ಲೇ ಕೇಳ್ತೀನಿ ಸರ್ ನಾ ಎಲ್ಲರೂ ಚೆನ್ನಾಗಿ ಒಂಥರ ತುಂಬಾ ಭಕ್ತಿಯಿಂದ ಇದನ್ನ ನಾ ಮಾಡಿದಾರೆ ಅತ್ರದೊಂದು ಪಾತ್ರ ಕೀರಮಣಿಯವ್ರಾಗಬಹುದು ಕೈಲೇಶ್ಗೆ ಅವರು ಬಹಳ ಖುಷಿಯಿಂದ ಆಡ್ಬಿಟ್ರಂತೆ ಏನೋ ಗೊತ್ತಿಲ್ಲ ರಗಣನ ತುಂಬಾ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ರು ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವೇನ್ ಮಾಡೋಣ ಅಯ್ಯೋ ನಾವು ಇದೀವಲ್ಲ ಅಂತಾರೆ ಅವರೇ ದೊಡ್ಡವ್ರು ಅವ್ರನ್ನ ಎಷ್ಟು ಹೀರೋಗಳನ್ನ ಎಷ್ಟು ಹೀರೋಗಳನ್ನ ಎಷ್ಟು ಸಿನಿಮಾಗಳನ್ನ ನೂರಾರು ಸಿನಿಮಾ ಮಾಡಿ ರಾಜ್ಕುಮಾರ್ ಅವ್ರು ನಿಮಗೆ ಗೊತ್ತು ಇತಿಹಾಸವನ್ನ ಭಕ್ತಿ ಪಂಥವನ್ನು ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೆ ಇದ್ದಿದ್ರೆ ಜನಕ್ಕೆ ಯಾವುದು ಯಾವುದು ಗೊತ್ತಾಗ ಇತಿಹಾಸ ಆಗಬೇಕು ಆಗ್ಬೋದು ಜನಪದ ಆಗ್ಬೋದು ಸಾಮಾಜಿಕ ಆಗೋದು ಸಾಂಸ್ಕೃತಿಕ ಜೀವನ ಶೈಕ್ಷಣಿಕ ಜೀವನ ಯಾವುದು ಗೊತ್ತಾಗ್ತಿರ್ಲಿಲ್ಲ ಮನೆ ತನ ಅವರು ನಾನು ಇಗ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದ್ರೆ ನಾವು ನಿಜವಾಗ್ಲೂ ಏನು ಏನ್ ಮಾತು ತುಂಬಾ ದೊಡ್ಡ ಮಾತು ಎಲ್ಲರ ಪ್ರೋತ್ಸಾಹ ಸಹಕಾರ ಸಹಕಾರ ಸಹಾನುಭೂತಿ ಕೊಡಿ ಊಟ ಮರಿಬಿಟ್ಟು